ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, ನಿಮ್ಮ ಒಂದು ದಡ್ತನ, ಪ್ರೀತಿನಲ್ಲಿ ನೀವು ಮಾಡುವಂತ ದಡ್ತನ ಹೇಗಿರುತ್ತೆ ಅಂದ್ರೆ, ನಿಮ್ಮ ಪ್ರೀತಿನ ದೂರ ಮಾಡಕ್ಕೆ ನಿಮ್ಮ ದಡ್ತನ ಯಾವ ತರ ಎಲ್ಲ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಗೆ ಆ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಟಿವ್ ಅಂಡ್ inspirational video ಅಂತ ಹೇಳ್ಬೋದು. ಆ, ಆದಷ್ಟು ಬೇಗ ತರ್ಟಿ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ, ಫೋರ್ಟಿ ಆಗ್ಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಆಡಿಯನ್ಸ್ ಹತ್ರ. ಆದಷ್ಟು ಶೇರ್ ಮಾಡಿ, ವೈರಲ್ ಮಾಡಿಸಿ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಏನು ಅಂತ ಹೇಳಿದ್ರೆ, ವಿಡಿಯೋ ಕೊನೆ ತನಕ ನೋಡಿ. ಪಾಯಿಂಟ್ಸ್ ಕೆಲವೊಂದಿಷ್ಟು ನಿಮಗೆ ಗೊತ್ತಿರಬಹುದು, ಕೆಲವೊಂದು ಗೊತ್ತಿಲ್ಲದೆ ಇರಬಹುದು, ಬಟ್ ಸ್ಟಿಲ್ ಗೊತ್ತಿದ್ರೆ ರಿಕಾಲ್ ಆಗುತ್ತೆ. ಅಗೇನ್ ಮರ್ತಿ ಮರ್ತಿರ್ತೀರಲ್ಲ, ಅದು ರಿಕಾಲ್ ಮಾಡ್ದಂಗೆ ಇರುತ್ತೆ. ಫಸ್ಟ್ ಪಾಯಿಂಟ್ ಏನಂದ್ರೆ ಅತಿಯಾದ ಬುದ್ಧಿವಂತಿಕೆ. ಕೆಲವೊಂದ್ಸಲ ನಮ್ಮ ಅತಿಯ ನಮ್ಮ ಬುದ್ಧಿವಂತಿಕೆನ ಅತಿ ಮಾಡಿದಾಗ ಏನಾಗತ್ತೆ, ಅಲ್ಲಿ ನಾವೇ ದಡ್ಡರಾಗ್ಬಿಡ್ತೀವಿ, ರೈಟ್? ಸೊ ಆ ಕಾರಣಕ್ಕೆ ಈಗ ನಮ್ ಜೊತೆಗಿರ್ತಕ್ಕಂಥ ಲವರ್ಸ್, ಫ್ರೆಂಡ್ಸ್ ಅಥವಾ ಹಸ್ಬೆಂಡ್ ಅಂಡ್ ವೈಫ್, ಈ ರಿಲೇಶನ್ಶಿಪ್ ಮೇಲೆ ಅತಿಯಾದ ಬುದ್ಧಿವಂತಿಕೆ ತೋರಿಸ್ತಾ ಇರೋದ್ರಿಂದ ಏನಾಗತ್ತೆ, ನಮ್ಮ ದಡ್ಡತನ ಎದ್ದು ಕಾಣ್ತಿರತ್ತೆ. ಎಷ್ಟೋ ಜನರಿಗೆ ಅದು ಗೊತ್ತಾಗ್ತಿರಲ್ಲ. ಲೈಕ್ ಬುದ್ಧಿವಂತಿಕೆ ಬುದ್ಧಿವಂತಿಕೆ ತರ ಇರೋದ್ ಬಿಟ್ಟು ಅತಿಯಾದ ಬುದ್ಧಿವಂತಿಕೆ ಆದಾಗ ದಡ್ಡತನನೂ ಆಗುವಂತ ಸಾಧ್ಯತೆಗಳು ನೂರಕ್ಕೆ ಸಾವಿರ ಪಟ್ಟಿರತ್ತೆ. ಬಟ್ ಎಷ್ಟೋ ಜನಗಳಿಗೆ ಅದು ಗೊತ್ತಾಗ್ತಿರಲ್ಲ, ರೈಟ್? ಅಂದ್ರೆ ಯಾವ ತರ ಅದು ಅದನ್ನು ಹೇಳ್ತೀನಿ ನಿಮಗೆ ನಾನು. ಅತಿಯಾದ ಬುದ್ಧಿವಂತಿಕೆ ದಡ್ಡ ದಡ್ಡತನ ಹೆಂಗಂದ್ರೆ, ಉದಾಹರಣೆಗೆ ಈ ಕೆಲವು ಒಂದು ಎಕ್ಸಾಂಪಲ್ ಕೊಟ್ಟು ಬಿಡ್ತೀನಿ. ಕೆಲವರಿಗೆ ಅತಿಯಾದ ಬುದ್ಧಿಗೆ ಬುದ್ಧಿವಂತಿಕೆ ಹೆಂಗ್ ವರ್ಕ್ ಆಗತ್ತೆ ಅಂತ ಹೇಳಿದ್ರೆ, ಈಗ ಕೆಲವರಿಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಕಕ್ಕ ಇರುತ್ತೆ ಅನ್ಕೊಳ್ಳೋಣ, ಕರೆಕ್ಟ್? ಸ್ಲಿಪ್ಪರಿಗೆ ಅಂಟ್ಕೊಳ್ಳುತ್ತೆ. ಸೊ ಜಸ್ಟ್ ನೋಡ್ತಾರೆ, ಹೋಗ್ತಾರೆ. ಇನ್ ಕೆಲವ್ರು ಹಾಗಲ್ಲ, ಅತಿಯಾದ ಬುದ್ಧಿವಂತಿಕೆ ಯೂಸ್ ಮಾಡ್ತಾರೆ, ಲೈಕ್ ಅದನ್ನ ಟಚ್ ಮಾಡಿ ಫೀಲ್ ಮಾಡ್ತಾರೆ. ಸೊ ಇದಕ್ಕೆ ಅತಿಯಾದ ಬುದ್ಧಿವಂತಿಕೆ ಅಂತ ಹೇಳ್ತೀವಿ, ಕರೆಕ್ಟಾ? ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಅತಿಯಾದ ಕೇರಿಂಗ್. ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ನ ಬಿಟ್ಟು ಯಾವ್ದೇ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಒಂದು ರೆಸ್ಪೆಕ್ಟ್ ಸಾಯ್ತಿದೆ ಅಂತಂದಾಗ ನೀವು ಅದೆಂತದೇ ಪ್ರೀತಿ ಇರ್ಲಿ, ಅದನ್ನ ಬಿಟ್ಬಿಟ್ಟು ನೀವೇನಾದ್ರೂ ಅತಿಯಾದ ಕೇರ್ ಮಾಡೋದು, ಅತಿಯಾಗಿ ನೀವು ಅವ್ರಿಗೋಸ್ಕರ ಸರ್ವಸ್ವವನ್ನು ತ್ಯಾಗ ಮಾಡೋದಾಗ್ಲಿ, ಅತಿಯಾಗಿ ನೀವೆಲ್ಲ ಮಾಡಕ್ ಶುರು ಮಾಡಿದ್ರೆ ಸೊ ಹಂಡ್ರೆಡ್ ಪರ್ಸೆಂಟ್ ನಿಮ್ ದಡ್ತನಾನೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅತಿ ಅನ್ನೋ ವರ್ಡ್ ಏನಿದೆಯಲ್ಲ, ಸೊ ಅತಿಯಾಗ ಅತಿಯಾಗಿರ್ತಕ್ಕಂಥ ಪ್ರೀತಿ ಅಥವಾ ಕಾಳಜಿ, ಅತಿಯಾಗಿರ್ತಕ್ಕಂಥ ನಿಮ್ಮ ಬುದ್ಧಿವಂತಿಕೆ, ಇದು ನಿಮ್ಮ ನಾಶಕ್ಕೆ ಕಾರಣವಾಗುತ್ತೆ ಆಕ್ಚುಲಿ. ಏನಕ್ಕೆ ಅಂದ್ರೆ ಅವ್ರಿಗೆ ಅಪೋಸಿಟ್ ಅಲ್ಲಿ ಇರೋರಿಗೆ ಕಿರಿಕಿರಿ ಆಗ್ತಿರತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಅಂದ್ರೆ ಅತಿಯಾದ ದಡ್ತನ. ಅಂದ್ರೆ ಈಗ ನೋಡಿ, ಜಗತ್ತು, ಪ್ರಪಂಚ, ಈ ಸಮಾಜ ಹೇಗಿದೆ ಅಂತ ಹೇಳಿದ್ರೆ ತುಳಿಯಕ್ ನೋಡ್ತಾ ಇರತ್ತೆ. ನಿಮ್ಮ ನೀವ್ ಬೆಳಿಬೇಕಂತ ಯಾರಿಗೂ ಇರಲ್ಲ ಆಕ್ಚುಲಿ. ಎಲ್ಲಾರು ಅವ್ರವ್ರೇ ಬೆಳಿಬೇಕನ್ನೋದು ಇರತ್ತೆ, ಎಲ್ಲರಿಗೂ ಅವ್ರದೇ ಸ್ವಾರ್ಥ ಇರತ್ತೆ. ಅದ್ರ ಮಧ್ಯೆ ಯಾರೋ ನಿಮ್ಮನ್ನ ಬೆಳೆಸ್ಬಿಡ್ಬೇಕು, ಬೆಳೆದ್ಬಿಡ್ಬೇಕು ಅಂತ ಇರಲ್ಲ. ಬಟ್ ನಿಮ್ಮ ಬುದ್ಧಿವಂತಿಕೆ ಎಲ್ಲಿ ಎಲ್ಲಿ ಹೋಗಿದೆ? ಯಾರೋ ನಿಮ್ಮನ್ನ ಮೋಸ ಮಾಡೋಕ್ಕೂ ಮುಂಚೆ ನಿಮ್ಮಲ್ಲಿ ಸ್ಮಾರ್ಟ್ನೆಸ್ ಇಲ್ವಾ? ನಿಮ್ಮಲ್ಲಿ ಆಲೋಚನೆಗಳಿಲ್ವಾ? ಅಥವಾ ನೀವ್ ಹೇಗಿರ್ಬೇಕು ಅನ್ನೋದು ಗೊತ್ತಿಲ್ವಾ? ಪ್ರೀತಿ ಅಂತ ಬಂದಾಗ ಅಲ್ಲೇ ಹೇಗಿರ್ಬೇಕು, ಜೀವನ ಅಂತ ಬಂದಾಗ ಅಲ್ಲೇ ಹೇಗಿರ್ಬೇಕು, ನಮ್ಮ ಅರ್ನಿಂಗ್ಸ್ ಏನು, ನಾವ್ ಹೆಂಗಿರ್ಬೇಕು, ಈ ಒಂದು common sense, minimum common sense ಇಲ್ಲ ಅಂದ್ರೆ ಅದಕ್ಕೆ ದಡ್ಡತನ ಅಂತ ಹೇಳ್ತೀವಿ. ಈ ದಡ್ಡತನ ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ಯಾರ್ ಬೇಕಾದ್ರೂ ನಿಮ್ಮ ಪ್ರೀತಿನ ದೂರ ಮಾಡ್ತಾರೆ, ಬಳಸ್ಕೊಳ್ತಾರೆ, ಮೋಸನೂ ಮಾಡ್ತಾರೆ, ರೈಟ್? ಈ ಮೂರು ಟಿಪ್ಸ್, ಮೇಜರ್ ಟಿಪ್ಸ್ ನಿಮ್ಮ ಪ್ರೀತಿನ ರಿಜೆಕ್ಟ್ ಮಾಡಿ ದೂರ ಮಾಡೋಕೆ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಸೊ I think ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮಗೆ ರೈಟ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ನಿಮ್ಗೋಸ್ಕರ ಇದೆ. ಸೊ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ ದಯವಿಟ್ಟು. Because share ಮಾಡೋದ್ರಿಂದ ಒಂದು ಇನ್ಫಾರ್ಮೇಟಿವ್ ಎಲ್ರಿಗೂ ರೀಚ್ ಆಗುತ್ತೆ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕಂತ ಹೇಳ್ತಿದ್ದೀನಿ. ಅಗೇನ್ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಸೊ ಕಾಂಟ್ಯಾಕ್ಟ್ ಮಾಡಬಹುದು. ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಳ್ಳಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.